Hi hello, welcome back to our channel. ನಾನು ನಿಮ್ಮ ಪೂಜಾ. ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಳತ್ತೀನಿ. ಇವಾಗ ಏನಪ್ಪ ಅಕ್ಕ ಈ ರೀತಿ ರೆಡಿ ಆಗಿದ್ದೀರಿ, ಎಲ್ಲಿ ಹೋಗ್ತಾ ಇದ್ದೀರಂತ ನೀವು ಕೇಳ್ಬೋದು. ನಾವು ದೇವ್ರಿಗೆ ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ, ನೈಟ್ ಡ್ಯೂಟಿ ಕೂಡ ಇವತ್ತು ಫಿನಿಶ್ ಆಯಿತು ನಂದು. ಇವತ್ತು ರಜೆ ಐತಿ, ನೈಟ್ ಆಫ್ ಐತಿ. ಸೊ ದೇವ್ರಿಗೆ ಹೋಗ್ತಾ ಇದ್ದೀವಿ. ಯಾವ ದೇವ್ರಿಗೆ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ರೀತಿ ಇವತ್ತಿನ ದಿನ ಸ್ಪೆಂಡ್ ಮಾಡ್ತೇವಿ ಅಂತ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡಲ್ದೆ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೋಡಿ ಫ್ರೆಂಡ್ಸ್, ಅಲ್ಲಿ ನನ್ನ ಮಗನೂ ರೆಡಿ ಆಗಿದ್ದಾನು, ಬಂದ ನೋಡಿ. ಮಗಳು ರೆಡಿ ಆಗಿದ್ದಾಳು. ಮಗಳ ಪಿಂಕ್ ಜೀನ್ಸ್, ವೈಟ್ ಶರ್ಟ್ ಬರ್ತೈತಿ. ಇಲ್ಲ ವೈಟ್. ಸ್ವಲ್ಪ ಕ್ಲೈಮೇಟ್ ಚೇಂಜ್ ಆಗೈತಿ ಔಟ್ ಸೈಡ, ಸೊ ಅದಕ್ಕೆ ಸ್ವೆಟರ್ನ ಹಾಕಿದ್ದೀನಿ. ಈ ಸ್ವೆಟರ್ ಬಂದು ಮೀಶೋನಲ್ಲಿ ತರಿಸಿದ್ದು, ಫುಲ್ ಮಸ್ತ್ ಐತಿ, ಇಷ್ಟ ಆಯಿತು. ಬಟ್ ಏನು ಒಂದು ಮೈನಸ್ ಪಾಯಿಂಟ್ ಅಂತಂದರೆ ಇದು ನೆಕ್ ಏನು ನೆಕ್ ಹೋಗೋದು ಏನು ಪ್ಯಾಸೇಜ್ ಐತಿ, ಫುಲ್ ಶಾರ್ಟ್ ಐತಿ, ಆಕಿದ ನೆಕ್ ಹೋಗೋದಿಲ್ಲ. ರಿಟರ್ನ್ ಮಾಡಬೇಕಾಗಿತ್ತು, ಬಟ್ ನನ್ನ ಮಗಳಿಗೆ ಫುಲ್ ಇಷ್ಟ ಆಗಿತ್ತು, ಹಾಗಾಗಿ ಅದನ್ನು ಇಲ್ಲೇ ಇಟ್ಕೊಂಡಿನಿ. ಸ್ವಲ್ಪ ಅಲ್ಲಿ ಕಟ್ ಹಾಕಿದ್ದೀನಿ ಫ್ರೆಂಡ್ಸ್. ನನ್ನ ಮಗಳೇ ಆ್ಯಕ್ಚುಲಿ ನನ್ನ ಮಗಳು ಬೇಡ ರಿಟರ್ನ್ ಮಾಡೋದ ಬೇಡ ಅಂತ ಹಠ ಮಾಡಿದಳು. ಆಕೆಗೆ ಎಷ್ಟೇ ತಿಳಿಸಿ ಹೇಳಿದ್ರು ಅರ್ಥ ಮಾಡ್ಕೊಲಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಈ ರೀತಿ ಕಟ್ ಮಾಡಿದ್ದೀನಿ, ಗೊತ್ತಾಗೋದಿಲ್ಲ. ನನ್ನ ಮಗ ಬಂದು ನೋಡಿ ಸಿಂಪಲಾಗಿ ಕಾಟನ್ ಸ್ಮೂತ್ ಡ್ರೆಸ್ ಹಾಕಿದೆ. ನಮ್ಗೆ ಇರಿಟೇಟ್ ಮಾಡ್ತಾನೆ. ಆ್ಯಕ್ಚುಲಿ ಔಟ್ಸೈಡ್ ಸ್ವಲ್ಪ ಕೋಲ್ಡ್ ಐತಿ, ಅವ್ನು ಸ್ವೆಟರ್ ಎಲ್ಲ ಏನು ಹಾಕೋದಿಲ್ಲ. ಇದು ನೋಡಿ, ಇದನ್ನು ಏ ಬಿತ್ತು ಕೊಪ್ಪ, ಇದನ್ನು ಹಾಕಿಕ್ಕಿದ್ದೀನಿ. ಇದು ಯಾವ ರೀತಿ ಐತಿ ಅಂತ ನಿಮ್ಗೆ ಒಂದ್ಸರಿ ಹಾಕಿದ ಮೇಲೆ ತೋರಿಸ್ತೀನಿ. ಮಸ್ತ್ ಐತಿ, ಸ್ಮೂತ್ ಐತಿ. ಇದು ಕೂಡ ಮೀಶೋನಲ್ಲಿ ತರಿಸಿದ್ದೀನಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಯಾರಿಗಾದ್ರೆ ಬೇಕಾದರೆ ಒಂದ್ಸರಿ ಚೆಕ್ ಮಾಡಿ. ಮಸ್ತ್ ಐತಿ, ಯೂಸ್ ಮಾಡಿದ್ದೇನೆ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ಈಗ.
ಸ್ನೇಹಿತರೆ, ನಾನು ಬ್ಲೂ ಸ್ಯಾರಿ ಹಾಕ್ಕೊಂಡೇನಿ. ಅದಕ್ಕೆ ಕಾಂಬಿನೇಷನ್ ಆರೆಂಜ್ ಕಲರ್ ಬ್ಲೌಸ್ ಐತಿ, ಆರೆಂಜ್ ಕಲರ್ ಬಾರ್ಡರ್ ಕೂಡ ಐತಿ. ಈ ಥರ ಸಿಂಪಲಾಗಿ ರೆಡಿ ಆಗಿದ್ದೇನೆ, ನೋಡ್ಬೋದು ನೀವು. ನನಗೆ ಆ್ಯಕ್ಚುಲಿ ಫೋಸ್ ಎಲ್ಲ ಕೊಡಕ್ಕೆ ಬರೋದಿಲ್ಲ.
ನನ್ನ ಮಗನ ಕೂಡ ಶಾಲ್ನಲ್ಲಿ ಹಾಕಿದ್ದೀನಿ. ಅದಕ್ಕೆ ಎಕ್ಸಾಕ್ಟ್ಲಿ ಏನಂತಾರಂತ ನನಗೆ ಗೊತ್ತಿಲ್ಲ, ಬಟ್ ಅದನ್ನು ಹಾಕಿದ್ನಿ. ಎಷ್ಟು ಕ್ಯೂಟ್ ಚೆನ್ನಾಗಿ ಕಾಣಿಸ್ತಾ ಇದ್ದಲ್ಲ, ಮಸ್ತ್ ಐತಿ, ಸೂಪರ್ ಸ್ಮೂತ್ ಐತಿ, ಕಂಫರ್ಟೇಬಲ್ ಆಗೈತಿ, ಮಕ್ಕಳು ಕೂಡ ಇರಿಟೇಟ್ ಮಾಡೋಲ್ಲ. ಸೊ ಮಸ್ತ್ ಐತಿ, ಓವರ್ ಓವರಾಲ್ ಮಸ್ತ್ ಐತಿ ಫ್ರೆಂಡ್ಸ್. ಸ್ನೇಹಿತರೆ ನೋಡಿ, ಇವಾಗ ಹೋಗ್ತಾ ಇದ್ದೇವೆ. ನಿಮ್ಗೆ ಸೈಡ್ ಪ್ಲೇಸಸ್ ಎಲ್ಲ ತೋರಿಸ್ತಾ ಇದ್ದೀನಿ, ಎಂಜಾಯ್ ಮಾಡಿರಿ. ನಮ್ಮೂರಲ್ಲಿ ಏನೆಲ್ಲ ಐತೆ ಅಂತ ನಿಮಗೆ ತೋರ್ಸೋಕೆ ಟ್ರೈ ಮಾಡಿದ್ದೀನಿ. ಚಿಕ್ಕೋಡಿ ಟು ಅಂಕ್ಲಿನಲ್ಲೇ ಒಂದು ಎರಡು ಹೋಟೆಲ್ಸ್ ಬರ್ತಾವೆ. ಅಲ್ಲಿ ಊಟ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಸಿಗ್ತೈತಿ. ಒಂದು Ruchira hotel ಅಂತ, ಮತ್ತೊಂದು Sourabh hotel ಅಂತ. ಅದನ್ನು ನಿಮ್ಗೆ ತೋರ್ಸೋಕೆ ಟ್ರೈ ಮಾಡಿದ್ದೀನಿ. I hope so ನೀವು ಎಲ್ಲ ನೋಡಿದ್ರ ಅಂತ ಅನ್ಕೋತೀನಿ. ನೆಕ್ಸ್ಟ್ ಟೈಮ್ ಹೋದಾಗ ವಿಡಿಯೋಸ ಮಾಡ್ತೀನಿ, ಅಲ್ಲಿ ಯಾವ ರೀತಿ ಡಿಶ್ ಸಿಗ್ತೈತೆ ಅಂತ ವಿಡಿಯೋಸ್ನ ಮಾಡಿ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಹೋಗ್ತಾ ಇದ್ದೇವೆ. ನೋಡಿ ಎಷ್ಟು ಮಸ್ತ್ ಗ್ರೀನರಿ, ಎಲ್ಲ ಕಡೆ ಫುಲ್ ಮಸ್ತ್ ಗ್ರೀನರಿ. ಮತ್ತು ಕ್ಲೈಮೇಟ್ ಕೂಡ ಫುಲ್ ಚೇಂಜ್ ಆಗಿತ್ತು, ಬಿಸಿಲು ಇರಲಿಲ್ಲ. ಸೊ ನಮಗೂ ಹೋಗ್ಬೇಕಾದ್ರೆ ಏನು ಅಷ್ಟೊಂದು ಏನು ಇರಿಟೇಟ್ ಆಗಲಿಲ್ಲ, ತ್ರಾಸಾಗಲಿಲ್ಲ. ಬಿಸಿಲು ಇತ್ತಿದ್ದು ಇದ್ದಿದ್ರೆ ಫುಲ್ ಸ್ವಲ್ಪ ತ್ರಾಸಾಗ್ತಿತ್ತು. ನನ್ನ ಮಗನೂ ಕೋ ಸುಮ್ಮನೆ ಆರಾಮ್ ಮಲ್ಕೊಂಡು ಬಿಟ್ಟಿದ್ದ ಹೋಗೋಸ್ ಮಟ್ಟ. ಸ್ನೇಹಿತರೆ, ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ದೇವ್ರಿಗೆ ಹೋಗ್ತಾ ಇದ್ದೀವಿ ಅಂತ ನಾ ಇನ್ನೂವರೆಗೆ ನಿಮಗೆ ಹೇಳೇ ಇಲ್ಲ. ಆ್ಯಕ್ಚುಲಿ ಇದು ಕರ್ನಾಟಕದ ಪ್ರಸಿದ್ಧ ದೇವಸ್ಥಾನ. I hope sir ನಿಮಗೆಲ್ಲರಿಗೆ ಗೊತ್ತಾಗಿರ್ಬೋದು ಅಂತ ಅನ್ಕೋತೇನಿ. ಗೊತ್ತಾಗಿಲ್ಲ ಅಂದರೆ ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೇನೆ. ಔಟ್ಸೈಡ ಸುತ್ತ ಮ ದೇವಸ್ಥಾನದ ಸುತ್ತಮುತ್ತ ಪ್ಲೇಸನ್ನು ತೋರಿಸ್ತೇನೆ. ನೋಡೋಣ, ನೀವು ಗೆಸ್ ಮಾಡ್ತೀರಂತ ಅನ್ಕೋತೀನಿ. ಗೆಸ್ ಮಾಡಿದರೆ ಪಟ್ಪಟಾಗಿ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ಯಾವ ದೇವಸ್ಥಾನ ಅಂತ. ಸ್ನೇಹಿತರೆ, ಇವಾಗ ಟೈಮ್ ಬಂದು ಹನ್ನೆರಡೂವರೆ. ನೋಡಿ, ನಾವು ಬಂದ್ವಿ, ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ಕಾಯಿ, ಕಪ್ರ, ಹಣ್ಣು ಎಲ್ಲನೂ ತಗೋತಾ ಇದ್ದೇವೆ. ಸ್ನೇಹಿತರೆ ನೋಡಿ, ಪ್ಲೇಸನ್ನು ನೋಡಿ ಮತ್ತು ಗೆಸ್ ಮಾಡಿ ಇದು ಯಾವ ದೇವಸ್ಥಾನ ಅಂತ. ಬೆಳಗಾವಿ ಸುತ್ತಮುತ್ತ ಇರೋ ಜನರಿಗೆಲ್ಲ ಗೊತ್ತು.
ಹಂಗೆ ಅನ್ನೋದಕ್ಕಿಂತನೂ ಪ್ರತಿಯೊಂದು ಏರಿಯಾನಲ್ಲಿ, ಪ್ರತಿಯೊಂದು ಡಿಸ್ಟಿಕ್ನಲ್ಲಿ ಎಲ್ಲರಿಗೂ ಗೊತ್ತು. ಯಾಕಾದರೆ ಇದು ಕರ್ನಾಟಕ ಪ್ರಸಿದ್ಧ ದೇವಸ್ಥಾನ. ಪಟ್ ಪಟ್ಟಾಗಿ ಕಣ್ಣು ಹಿಡೀರಿ ಮತ್ತು ಪಟ್ ಪಟ್ಟಾಗಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಎಟ್ ಮಸ್ತ್ ಇವು ಇಲ್ಲಿ ಯಾವಾಗೂ ಬರ್ರಿ ಫ್ರೆಂಡ್ಸ್, ವೀಕಲ್ಲಿ ಯಾವಾಗೂ ಬರ್ರಿ ಅಥವಾ ತಿಂಗಳಿನಲ್ಲಿ ಯಾವಾಗೂ ಬರ್ರಿ, ಇಲ್ಲಿ ಇದೇ ರೀತಿ ರಶ್ ಇದ್ದೇ ಇರ್ತೈತಿ. ಆ್ಯಕ್ಚುಲಿ ಇಲ್ಲಿ ಡೈಲಿ ಜಾತ್ರೆ ಇದ್ದಂಗೆ ಇರ್ತೈತಿ ಫ್ರೆಂಡ್ಸ್. ಜಾತ್ರೆ ಬಂದು ಜನವರಿ ಲಾಸ್ಟ್ ವೀಕ್ನಲ್ಲೇ ಇಲ್ಲಾಂದರೆ ಫೆಬ್ರವರಿ ಫಸ್ಟ್ ವೀಕ್ನಲ್ಲೇ ಇರ್ತೈತಿ. ಸೊ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ, ಯಾವ ದೇವಸ್ಥಾನ ಅಂತ ನೀವು ಕಂಡು ಹಿಡ್ದೇರ ಅಂತ ಅನ್ಕೋತೀನಿ. ಹೋಗಲಿ ಬಿಡಿ ಫ್ರೆಂಡ್ಸ್, ನಾನೇ ಹೇಳ್ತೇನೆ ಸ್ನೇಹಿತರೆ, ನಾನೇ ಹೇಳ್ತೇನೆ. ಇದು ಮಾಯಕ್ಕ chinchali. ಆ್ಯಕ್ಚುಲಿ ಇದು ಊರಿನ ಹೆಸರು chinchali. ಇಲ್ಲಿ ದೇವಸ್ಥಾನ ಇರೋದು ಮಾಯಕ್ಕ ದೇವಿದ, ಬಟ್ ಎಲ್ಲರೂ ಕಣ್ಣು ಹಿಡಿಯೋದು ಮಾಯಕ್ಕ chinchali ಅಂತ. ಮಹಾರಾಷ್ಟ್ರನಲ್ಲೇ ಕರ್ನಾಟಕನಲ್ಲೇ ಪ್ರ ಅತಿ ಪ್ರಸಿದ್ಧ ದೇವಸ್ಥಾನ ಇದು.
ನಾನು ನಿಮ್ಗೆ ಅರವತ್ತು ರೂಪಾಯಿ ಕೊಡ್ತೀನಿ, ಬರೋಬ್ಬರ ಹೌದಿಲ್ಲ? ನೀವು ಅರವತ್ತು ಕೊಟ್ಟಂಗೆ ಆತ್ರಿ, ನಾನು ನಿಮ್ಗೆ ಹೊಳ್ಳಿ ಅರವತ್ತು.
ನೋಡಿ ಫ್ರೆಂಡ್ಸ್, ದೇವರ ಗುಡಿನ ನೋಡಿ, ಯಾರೆಲ್ಲ ನೋಡಿಲ್ಲ ನೋಡಿ ದರ್ಶನ ತಗೊಳ್ರಿ. ಮತ್ತು ಇಲ್ಲಿ ಇನ್ನೂವರೆಗೆ ಯಾರು ಬಂದಿಲ್ಲ ಒಂದ್ಸರಿ ಬಂದು ಹೋಗಿ, ಮನಸ್ಸು ಒಂಥರ ಪ್ರಸನ್ನ ಆಗ್ತೈತಿ. ಏನೆಲ್ಲ ನಮ್ಮ ವಿಶ್ ಇದಾವೆ ಅದೆಲ್ಲ ಕಂಪ್ಲೀಟ್ ಆಗ್ತೈತಿ. ಸೊ ಬನ್ನಿ ಒಳಗೆ ಹೋಗೋಣ. ಆ್ಯಕ್ಚುಲಿ ಫ್ರೆಂಡ್ಸ್, ನಾನು ನಿಮ್ಗೆ ಆದಷ್ಟು ಮಟ್ಟಿಗೆ ವಿಡಿಯೋ ಮಾಡಿ ನಿಮಗೆ ತೋರ್ಸೋಕೆ ಟ್ರೈ ಮಾಡ್ತೇನೆ. ಆ್ಯಕ್ಚುಲಿ ಇಲ್ಲಿ ಫೋಟೋಸ್ ಆಗಲಿ ವಿಡಿಯೋಸ್ ಆಗಲಿ ರೆಕಾರ್ಡ್ ಮಾಡೋಕೆ ಅಥವಾ ಕ್ಲಿಕ್ ಮಾಡೋಕೆ ಪರ್ಮಿಷನ್ ಇಲ್ಲ. ಸೊ ನೋಡೋಣ ಏನೆಲ್ಲ ಆಗ್ತೈತೆ ಅಂತ. ವಿಡಿಯೋ ಸ್ಕಿಪ್ ಮಾಡಲ್ದೆ ನೋಡಿ, ದೇವ್ರ ದರ್ಶನ ಆದ್ರೂ ಆಗ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಪ್ರತಿ ಯಾವಾಗೂ ಬರ್ರಿ, ಇಷ್ಟು ರಶ್ ಇದ್ದೇ ಇರ್ತೈತಿ.
ಫ್ರೆಂಡ್ಸ್, ಆ್ಯಕ್ಚುಲಿ ನಮ್ಗೆ ಎಲ್ಲಿ ಕ್ಯೂಸ್ ಹತ್ ಹಚ್ತಾರಂತ ಗೊತ್ತಿರಲಿಲ್ಲ. ಯಾಕಂದ್ರೆ ನಿಯರ್ಲಿ ಒನ್ ಇಯರ್ ಆಯಿತು ನಾವು ಗುಡಿಗೆ ಬಂದೇ ಇರಲಿಲ್ಲ. ಲಾಸ್ಟ್ ಟೈಮ್ ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗ ಸೆವೆನ್ ಮಂತ್ ಪ್ರೆಗ್ನೆಂಟ್ ಇದ್ನಿ, ಆವಾಗ ಬಂದಿದ್ನಿ, ಆಮೇಲೆ ಬ ಬಂದಿರಲಿಲ್ಲ. ಸೊ ಇಲ್ಲಿ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗೈತಿ. ಸೊ ಅದಕ್ಕೆ ಎಲ್ಲಿ ಕ್ಯೂಸ್ ಹಚ್ತಾರು ಅಂತ ಎಲ್ಲಿ ಗೊತ್ತಿರಲಿಲ್ಲ. ಹಸ್ಬೆಂಡ್ ಅಂತ ಇದ್ರು, ಔಟ್ ಸೈಡ್ದಿಂದ ದೇವ್ರ ದರ್ಶನ ಸಿಕ್ಕೈತಿ, ಸರಿ ನಡಿ ಬಾ ಹೋಗೋಣ ಬಾ ಅಂತ ಹೇಳ್ತಾಯಿದ್ರು. ಬಟ್ ನಾನು ಗರ್ಭಗುಡಿನಲ್ಲಿ ಹೋಗಿ ದರ್ಶನ ತಗೋಸ್ ಮಟ ನನಗೆ ಸಮಾಧಾನ ಸಿಗೋದಿಲ್ಲ. ಎಲ್ಲಿ ಹೋಗಲಿ ನಾ ಕ್ಯೂ ಹಚ್ಚಿ ದೇವ್ರ ದರ್ಶನ ತಗೊಂಡ ಹೊಳ್ಳಿ ರಿಟರ್ನ್ ಮನೆಗೆ ಆಗೋದು. ಸೊ ಅಲ್ಲಿ ಪೊಲೀಸ್ ಇದ್ದರು, ಸೆಕ್ಯೂರಿಟಿ ಅಂತ ನಿಂತಿದ್ರು. ಅಲ್ಲಿ ಅವ್ರನ್ನ ಕೇಳಿ ಇಲ್ಲಿ ಮೇಲೆ ಹತ್ತು ಬಂದಿದ್ದೇವೆ. ನೋಡಿ, ಕ್ಯೂ ಹಚ್ಚೋದು ಸಿಸ್ಟಮ್ ಅಂತ ಮಸ್ತ್ ಅಂದ್ರೆ ಮಸ್ತ್ ಐತಿ, ಸೂಪರಾಗಿ ಐತಿ ಫ್ರೆಂಡ್ಸ್. ನೋಡ್ಬೋದು ನೀವು. ಇದು ಏನೋ ಒಂದು ಜಿಗ್ ಜಾಗ್ ಟೈಪ್ ಮಾಡಿದ್ರು, ಒಂದು ಗೇಮ್ ಅಂತ ಅನ್ಬೋದು. ನನ್ನ ಮಗಳ್ರಿ ಫುಲ್ಲು ಖುಷಿಯಾಗಿದ್ದಳು, ಫುಲ್ ಅಡ್ಡಾಡ್ತಾ ಇದ್ದಳು, ಓಡಾಡ್ತಾ ಇದ್ದಳು. ಒಂದು ರೋದಿಂದ ಮತ್ತೊಂದು ರೋಗ ಫುಲ್ ಎಂಜಾಯ್ ಮಾಡಿಳು. ಫ್ರೆಂಡ್ಸ್, ಆ್ಯಕ್ಚುಲಿ ಅಲ್ಲಿ ಔಟ್ ಸೈಡ್ದಿಂದ ದೇವ್ರದ ದರ್ಶನ ಆಯಿತು. ಬಂದ ತಕ್ಷಣ ದೇವ್ರ ದರ್ಶನ ಆಯಿತು. I hope so ನೀವೆಲ್ಲರೂ ವಿಡಿಯೋ ಸ್ಕಿಪ್ ಮಾಡಲ್ದೇ ನೋಡಿದಿರ ಅಂತ ಅನ್ಕೋತೀನಿ. ನೀವು ನಿಮಗೂ ಕೂಡ ದೇವ್ರ ದರ್ಶನ ಆಗೈತಂತ ಅನ್ಕೋತೀನಿ. ಆಗಿಲ್ಲ ಆದರೆ ಇನ್ನೂ ಕಂಟಿನ್ಯೂ ಆಗಿ ವಿಡಿಯೋಸ್ನ ನೋಡಿ. ಮುಂದೆ ದೇವ್ರ ಗರ್ಭಗುಡಿನಲ್ಲಿ ಹೋಗಿ ದರ್ಶನನ ತಗೋದೈತಿ. ಆ್ಯಕ್ಚುಲಿ ಇಲ್ಲಿ ವಿಡಿಯೋಸ್ ಆಗಲಿ ಫೋಟೋಸ್ ಆಗಲಿ ತೆಗ್ಯಾಕ ಫುಲ್ ಅಂದ್ರೆ ಫುಲ್ ರೆಸ್ಟ್ರಿಕ್ಷನ್ ಇತ್ತು. ಬಟ್ ನಾನು ಗುಡ್ ಲಕ್ ಅಂತ ಅನ್ಬೋದು, ಇಷ್ಟೊಂದೆಲ್ಲ ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಯಿತು. ಸೊ ಮತ್ತೊಂದು ನಂದು ವಿಶ್ ಏನಪ್ಪ ಅಂತಂದರೆ, ಸ್ವಲ್ಪ ಅಂದ್ರೆ ಸ್ವಲ್ಪ ಗರ್ಭಗುಡಿದ ದೇವರದ ವಿಡಿಯೋ ಮಾಡೋಕೆ ನನಗೆ ಸಿಗಲಿ ಅಂತ ಒಂದೇ ವಿಶ್ ನಾ ಮನಸ್ಸಿನಲ್ಲಿ ನಾ ಮಾಡ್ತಾಯಿದ್ನಿ. ನೋಡೋಣ ಬನ್ನಿ ಏನೆಲ್ಲ ಆಗ್ತೈತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೇನೆ. ವಿಡಿಯೋಸ್ನ ಸ್ಕಿಪ್ ಮಾಡಲ್ದೆ ಕಂಟಿನ್ಯೂ ಆಗಿ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ಇವಾಗ ನಾವು ಗರ್ಭಗುಡಿ ನಿಯರ್ ಬಂದಿದ್ದೇವೆ. ಭಾಳ ಅಂದ್ರೆ ಭಾಳ ಹತ್ತಿರ ಇದ್ದೇವೆ. ಆ್ಯಕ್ಚುಲಿ ಇಲ್ಲಿ ಯಾರೂ ಏನು ಅನ್ನಲಿಲ್ಲ. ನಾನು ವಿಡಿಯೋಸ್ನ ಮಾಡ್ತಾಯಿದ್ದೀನಿ, ನಾನು ಫುಲ್ ಖುಷಿಯಾಗಿದ್ದೀನಿ, ಯಾರು ಏನು ಅಂತ ಇಲ್ಲ ಅಂತ. ನೋಡೋಣ ಬನ್ನಿ ಫ್ರೆಂಡ್ಸ್, ಇನ್ನೂ ಏನೆಲ್ಲ ಆಗ್ತೈತಿ, ಫುಲ್ ಕ್ಯೂರಿಯಾಸಿಟಿ ಐತಿ. ಇಷ್ಟೊಂದೆಲ್ಲ ವಿಡಿಯೋ ಮಾಡಿದ್ದೀನಿ. ಇನ್ನು ಸ್ವಲ್ಪ ಲಾಸ್ಟ್ ಲಾಸ್ಟ್ ಒಂದು ಐದು ನಿಮಿಷ ನನಗೆ ವಿಡಿಯೋ ಮಾಡೋಕ್ಕೆ ಸಿಕ್ತಂದ್ರೆ ಫುಲ್ ನಾನು ಖುಷಿ ಆಗ್ತೀನಿ. ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸ್ಬೇಕಂತ ಭಾಳ ಅಂದ್ರೆ ಭಾಳ ಆಸೆ ಐತಿ. ಇಲ್ಲಿ ನನ್ನ ಮಗ ಫುಲ್ ಎಂಜಾಯ್ ಮಾಡ್ತಾ ಇದ್ದ. ಮಗ ಮಗಳು ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸ್ನೇಹಿತರೆ, ಇವಾಗ ಜಸ್ಟ್ ಎಂಟ್ರಿ ಮಾಡಿದ್ವಿ ನೋಡಿ. ಎಲ್ಲರೂ ದೇವ್ರ ದರ್ಶನ ಮಾಡ್ಕೊಳ್ರಿ, ನಿಮ್ಮ ವಿಶ್ ಏನೈತಿ ಅದನ್ನು ಬೇಡ್ಕೊಳ್ರಿ.
ಫ್ರೆಂಡ್ಸ್, ನೀವೆಲ್ಲರೂ ದೇವ್ರ ದರ್ಶನನ ತಗೊಂದಿರಂತ ಅನ್ಕೋತೀನಿ, ವಿಶ್ ಕೂಡ ಬೇಡಿದಿರಂತ ಅನ್ಕೋತೀನಿ. ಆ್ಯಕ್ಚುಲಿ ಫೈನಲಿ ನಂದು ಮಾತ್ರ ಸೂಪರ್ ಅಂದ್ರೆ ಸೂಪರ್ ದರ್ಶನ ಆಯಿತು. ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ ಅಂತ ಅನ್ಕೊಂಡೀನಿ, ಬಟ್ ನನಗೊಂಥರ ಮನಸ್ಸಿಗೆ ಖುಷಿ, ಸಮಾಧಾನ, ಇಷ್ಟೊಂದು ಖುಷಿಯಾಗಿ ಆಗಿದ್ದೀನಿ, ಏನು ಹೇಳಬೇಕಂತ ಗೊತ್ತಾಗಲಿಲ್ಲ. ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು, ಎಂಜಾಯ್ ಮಾಡ್ತೀವಿ ಫುಲ್. ದರ್ಶನ ಮಾತ್ರ ಸೂಪರ್ ಅಂದ್ರೆ ಸೂಪರ್ ಆಯಿತು ಫ್ರೆಂಡ್ಸ್. ಸ್ನೇಹಿತರೆ, ದೇವ್ರ ದರ್ಶನನ ತಗೊಂಡ್ವಿ. ಔಟ್ಸೈಡ್ಸ್ ದೇವರು ಗರ್ಭಗುಡಿ ಬಿಟ್ಟು ಹೊರಗೆ ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕುತ್ಕೊಂಡು ಪ್ರಸಾದ ಎಲ್ಲನೂ ತ ತಿಂದ್ವಿ. ಪ್ರಸಾದ ತಿಂದು ಆಮೇಲೆ ಸ್ವಲ್ಪ ಫೋಟೋ ಎಲ್ಲ ಅಲ್ಲಿ ತಕ್ಕೊಂಡು, ದೇವರು ಈಗ ಕಾಮನಾಗಿ ಎಲ್ಲರೂ ಸ್ಟೇಟಸ್ ಎಲ್ಲ ಇಡ್ತಾರೆ, ಸೊ ಹಾಗಾಗಿ ನಮಗೂ ಕೂಡ ಬೇಕಾಗಿತ್ತು. ಸೊ ಫೋಟೋಸ್ ಎಲ್ಲ ತಕ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೇವೆ ಫ್ರೆಂಡ್ಸ್. ಯಾವಾಗೂ ಬರ್ರಿ, ಇಲ್ಲಿ ಏನು ಪ್ರತಿಯೊಂದು ಐಟಮ್ ನಮಗೆ ಸಿಗತೈತಿ. ಸೊ ಎಲ್ಲನೂ ನೋಡ್ರಿ, ಎಂಜಾಯ್ ಮಾಡಿರಿ. ನೀವು ಒಂದ್ಸರಿ ಖಂಡಿತ ಬರ್ರಿ ಇಲ್ಲಿ ಅಂತ ಹೇಳ್ತ ಹೇಳ್ತೀನಿ. ನೋಡಿ, ಇವಾಗ ದೇವ್ರ ದರ್ಶನ ಎಲ್ಲನೂ ತಗೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ಇಲ್ಲೇ chinchali ಹತ್ರ ನಿಯರ್ ನಮ್ಮ ರಿಲೇಟಿವ್ಸ್ ಇದ್ದಾರು. ಆ್ಯಕ್ಚುಲಿ ಮೊನ್ನೆ ನಮ್ಮ ನನ್ನ ಮಗನ ಜಡಿ ಕಾರ್ಯಕ್ರಮಕ್ಕೆ ಬಂದಿದ್ರು ಅವ್ರ ಕಾಕು. ಅವ್ರ ಕಾಲ ನೋವಿತ್ತು. ಸೊ ಹಾಗಾಗಿ ಅಲ್ಲಿ ಅವ್ರನ್ನ ನೋಡ್ಕೊಂಡು ವಾಪಸ್ ಚಿಕ್ಕೋಡಿಗೆ ಹೋಗೋಣ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೇವೆ. ನೋಡೋಣ, ಅಲ್ಲಿ ಹೋಗಿ ಏನೆಲ್ಲ ಆಗ್ತೈತಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಸ್ನೇಹಿತರ, ಬರಬೇಕಾದ್ರೆ ಮಸ್ತ್ ಅಂದ್ರೆ ಮಸ್ತ್ ಪ್ಲೇಸ್ ಇತ್ತು. ಫುಲ್ ಎಲ್ಲ ಕಡೆ ಗ್ರೀನರಿ ಗ್ರೀನರಿ. ನನಗೂ ನನ್ನ ನಮ್ಮ ಹಸ್ಬೆಂಡ್ಗೆ ಈ ಥರ ಪ್ಲೇಸ್ ಭಾಳ ಅಂದ್ರೆ ಭಾಳ ಇಷ್ಟ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ಗೆ ತೋಟದಾಗ ಇರ್ಬೇಕಂತ ಭಾಳ ಅಂದ್ರೆ ಭಾಳ ಆಸೆ ಐತೆ ಅವ್ರದ್ದು. ಈ ಆಸೆ ಯಾವಾಗ ಫುಲ್ಫಿಲ್ ಆಗ್ತೈತಿ ನನಗಂತ ಗೊತ್ತಿಲ್ಲ. ನನಗೆ ಮಕ್ಕಳ ಎಜುಕೇಷನ್ಗೋಸ್ಕರ ಸಿಟಿನಲ್ಲಿ ಇರಬೇಕು ಅಂತ ನಂದು ವಿಷ, ನಂದು ಆಸೆ. ಬಟ್ ಹಸ್ಬೆಂಡ್ ಅವ್ರದ್ದು ಇಲ್ಲ, ತೋಟನೆ ತೋಟದಾಗ ಇರೋನು, ವಿಲೇಜ್ನಲ್ಲಿ ಇರೋನು ಅಂತ ಅವ್ರದ್ದು ಭಾಳ ಆಸೆ ಐತಿ ಫ್ರೆಂಡ್ಸ್.
ಇನ್ನು ಮುಂದಿನ ಫ್ಯೂಚರ್ನಲ್ಲಿ ಏನೆಲ್ಲ ಆಗ್ತೈತೆ ಅಂತ ನನಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಸೊ ಇವಾಗ ಬಂದೇವಿ, ರಿಲೇಟಿವ್ಸ್ ಮನೆಗೆ ಬಂದೇವಿ. ಇವರ ನಮ್ಮ ಆಂಟಿ, ಇವ್ರ ಕಾಲನ ನೋಯಿತ್ತು, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗೈತಿ. ಬಂದ ತಕ್ಷಣ ಊಟಕ್ಕೆ ಹಾಕಿದ್ರು ಅವರು, ಯಾಕಂದ್ರೆ ಪಾಪ ಅವರು ನಮ್ಮ ಹಾದಿ ಕಾಯ್ಕೋತ ಕುಂತಿದ್ರು, ಊಟನ ಮಾಡಿರಲಿಲ್ಲ. ಹೋದ್ಮೇಲೆ ಎಲ್ಲರೂ ಕೂಡಿ ಊಟ ಮಾಡಿದ್ವಿ. ಊಟ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಊಟನಲ್ಲಿ ಚಪಾತಿ, ಅವರೆಕಾಳು ಬಾಜಿ, ಸಜ್ಜಿ ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ, ಅನ್ನ, ಸಾರ, ಕ್ಯಾಬೇಜ್ ಪಲ್ಯ ಪ್ರತಿಯೊಂದು ಎಲ್ಲನೂ ಮಾಡಿದರು. ಈ ಕಡೆ ಉತ್ತರ ಕರ್ನಾಟಕ ಫೇಮಸ್ ಊಟ ಅಂತ ಅನ್ಬೋದು. ನಿಮಗೂ ಎಲ್ಲ ಉತ್ತರ ಕರ್ನಾಟಕ ಊಟ ಇಷ್ಟ ಏನಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಅಲ್ಲಿ ಊಟ ಎಲ್ಲ ಮಾಡಿದ ಮೇಲೆ ಈ ಕಡೆ ಮತ್ತೊಂದು ಮನೆ ಇತ್ತು, ಇಲ್ಲೇನು ಚಹಾ ಕುಡಿಯೋಕೆ ಬಂದಿದ್ದೇವೆ. ಇಲ್ಲಿ ಊರ ಕಡೆ ಬಂತಂದ್ರೆ ಅಷ್ಟೇ ಫ್ರೆಂಡ್ಸ್, ಪ್ರತಿಯೊಬ್ಬರೂ ಚಹಾ ಕರಿತಾನೆ ಇರ್ತಾರು, ಚಹಾ ಕುಡಿತಾನೆ ಇರಬೇಕು ನಾವು. ಸೊ ಫ್ರೆಂಡ್ಸ್, ಇವಾಗ ವಾಪಸ್ ಚಿಕ್ಕೋಡಿಗೆ ಹೋಗ್ತಾ ಇದ್ದೇವೆ. ಟೈಮ್ ಬಂದು ಏಳು ಗಂಟೆ, ನಿಯರ್ ನಿಯರ್ ಚಿಕ್ಕೋಡಿ ಇದ್ದೇವಿ. ಸೊ ನೋಡಿ, ಫುಲ್ ರೋಡ್ನಲ್ಲಿ ಡಾರ್ಕ್ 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 ಆಗೈತಿ, ಏನು ಕಾಣಿಸ್ತಾ ಇಲ್ಲ. ಆದ್ರೂ ಈ ಮೊಮೆಂಟ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಸ್ವಲ್ಪ ಇಲ್ಲಿ ವಿಡಿಯೋಸ್ನ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮನೆಗೆ ಬಂದಿದ್ದೇವೆ, ಫುಲ್ ಫ್ರೆಶ್ ಆಗಿದ್ದೇವೆ. ನನ್ನ ಮಗ ಮಾತ್ರ ಫುಲ್ ಎನರ್ಜೆಟಿಕ್ ಆಗಿ ಆಟ ಆಡ್ತಾ ಇದ್ದಾನು, ನೋಡ್ಬೋದು ನೀವು. ಅವಂಗ ಫುಲ್ ಸ್ವಲ್ಪ ಕೂಡ ಟಯರ್ಡ್ನೆಸ್ ಫೀಲನ್ನು ಆಗ್ತಾಯಿಲ್ಲ, ಮುಖ ಅಷ್ಟೊಂದು ಕ್ಲೀನಾಗಿ ಫ್ರೆಶ್ ಆಗಿ ಫುಲ್ ಆ್ಯಕ್ಟಿವ್ ಆಗಿ ಇದ್ದಾನು. ಸೊ ನೋಡ್ತಾ ಇರ್ಬೋದು ನೀವು.
ಓಕೆ ಫ್ರೆಂಡ್ಸ್, ಇವಾಗ ಬಂದ್ವಿ. ಟೈಮ್ ಬಂದು ಏಳು ಗಂಟೆ. ಇವಾಗ ಸ್ವಲ್ಪ ಬಂದ ತಕ್ಷಣ ಫ್ರೆಶ್ ಆಗಿ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಡುಗೆ ಏನು ಮಾಡ್ತಾಯಿಲ್ಲ, ವೆಜಿಟೇಬಲ್ ರೈಸ್ ಮಾಡ್ತಾಯಿದ್ದೀನಿ. ಜಸ್ಟ್ ಟೈಮ್ ಆಗೈತಿ, ಸೊ ಹಾಗಾಗಿ ಹಸ್ಬೆಂಡ್ ಕೂಡ ಜಸ್ಟ್ ರೈಸ್ ಮಾಡಿಬಿಡ ಅಂತ ಹೇಳಿದರು. ವೆಜಿಟೇಬಲ್ ರೈಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನೀವೆಲ್ಲರೂ ಎಂಜಾಯ್ ಮಾಡಿದ್ರ ಅಂತ ಅನ್ಕೋತೀನಿ, ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ, ಅಲ್ಲಿವರೆಗೆ ಬಾಯ್ ಬಾಯ್ ಫ್ರೆಂಡ್ಸ್.